ಅಂತ ಹೇಳಿದ್ರೆ ಒಂದು ಡಾಕ್ಟರ್ ಮಿಸ್ಟೇಕ್ ಆಗಿರೋದು, ಡಾಕ್ಟರ್ ಫೋರ್ಸಿಬಲ್ ಡೆಲಿವರಿ ಮಾಡಿರೋದು. ಆಗ ಸಿಸರಿನ್ ಮಾಡಿದ್ರೆ ನಾನು ಹೀಗೆ ಆಗ್ತಿರ್ಲಿಲ್ಲ. ಅಂಗವೈಕಲ್ಯತೆ ಬೇಸರ ಆಗಿಲ್ಲ. ಕೆಲವೊಮ್ಮೆ ಕೆಲವರು ಅವಮಾನ ಮಾಡುವಾಗ ಬೇಸರ ಆಗಿದ್ದುಂಟು. ಅದು ಒಂದು ಲವ್ ಸ್ಟೋರಿ ಬರ್ದೆ ಅಂತ ತಿಳ್ಕೊಂಡ್ರೆ ಅದು ನಮ್ಮ ಜೀವನದಲ್ಲ, ಅಲ್ಲಿ ನಾನು ಪಾತ್ರ, ಅದು ಬೇರೆಯವರ ಜೀವನ. ನನ್ನ ಫ್ರೆಂಡ್ ಇದ್ದ, ಬಸ್ಸಿಗೆ ಹತ್ತಿಸಿ ಬಿಟ್ಟ. ಕೆಳಗಡೆ ಒಬ್ರು ಅಂತ ತುಂಬಾ ಆಗಿದೆ, ನಾನು ನಿಮ್ಗೆ ಒಂದು ಘಟನೆ. ಕೆಳಗಡೆ ಒಬ್ರು ಹೇಳ್ತಾರೆ, ಇವನು ಯಾವ ಜನ್ಮದಲ್ಲಿ ಎಂತ ಕರ್ಮ ಮಾಡಿದಾನೆ, ಈ ಜನ್ಮದಲ್ಲಿ ಹೀಗಾಗಿದ್ದಾನೆ. ಅವತ್ತು ನಾನೇನು ಥಿಂಕ್ ಮಾಡಿದ್ದು ಗೊತ್ತಾ ಅಂತ ಹೇಳಿದ್ರೆ, ಇವತ್ತು ಸಾಯ್ಲಿಲ್ಲ, ಇನ್ನು ಎಷ್ಟು ಅವಮಾನ, ಈ ಜೀವನ ಬೇಡ ಅಂತ. ವಿಕಲತೆ ಶಾಪ ಅಲ್ಲ. ನನ್ನ ಫ್ರೆಂಡ್ ನನಗೆ ಹೇಳ್ತಿದ್ದ ಮಾತು ನಾನು ಹೇಳ್ತೇನೆ, ಅಂಗವಿಕಲತೆ ಶಾಪ ಅಲ್ಲ, ಅದು ದೇವರು ಕೊಟ್ಟ ವರ. ವೀಲ್ ಚೇರ್ ಅಲ್ಲಿ ಕೂತ್ಕೊಂಡು ಪ್ರಪಂಚ ಆಳ್ಬಹುದು.
ವೀಕ್ಷಕರೇ ನಮಸ್ಕಾರ. ಟ್ಯಾಲೆಂಟ್ಸ್ ಫ್ರಮ್ ಕುಡ್ಲ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು Chethan Kashipatna. ಇವತ್ತು ನಾವು ನಿಮಗೆ ಒಬ್ಬ ವಿಶೇಷ ವ್ಯಕ್ತಿಯನ್ನ ಪರಿಚಯಿಸಲಿಕ್ಕೆ ಹೊರಟಿದ್ದೇವೆ. ನಾವು ಯಾವುದೇ ತೊಂದರೆಗಳಿಲ್ಲದೆ, ಯಾವುದೇ ನ್ಯೂನ್ಯತೆಗಳಿಲ್ಲದೆ ಏನು ಹೂವಿನ ಹಾದಿ ಅಂತ ಹೇಳ್ತೇವೆ, ಅದರಲ್ಲಿ ನಡೆದು ಸಾಧಿಸಿರುವವರನ್ನ ತುಂಬ ಜನರನ್ನು ನೋಡಿದ್ದೇವೆ. ಆದರೆ ನಾವಿವತ್ತು ನಿಮಗೆ ಪರಿಚಯಿಸಲಿಕ್ಕೆ ಇರುವಂತಹ ವ್ಯಕ್ತಿ, ಆತ ತನ್ನ ಎರಡೂ ಕಾಲುಗಳಲ್ಲೂ ಸ್ವಾಧೀನ ಇಲ್ಲದೇ ಹೋದರೂ ಕೂಡ ಆತನ ತನ್ನ ಏನು ಅಂಗವೈಫಲ್ಯತೆಯನ್ನು ಒಂದು ಸವಾಲಾಗಿ ಸ್ವೀಕರಿಸಿಕೊಂಡು ಎಲ್ಲರಿಗೂ ಮಾದರಿಯಾಗುವ ರೀತಿ ಬದುಕಿ ತೋರಿಸಿರುವಂತಹ ಒಬ್ಬ ಯುವಕ. ಗ್ರಾಮ ಪಂಚಾಯಿತಿಯಲ್ಲಿ ಡಾಟಾ ಕಲೆಕ್ಟರ್ ಆಗಿ ಕೆಲಸವನ್ನು ಮಾಡ್ತಾ, ಕುಟುಂಬದ ನಿರ್ವಹಣೆಯನ್ನು ಮಾಡ್ತಾ, ಜೊತೆಗೆ ತನ್ನ ಆಸಕ್ತಿಯ ಕ್ಷೇತ್ರವಾದ ಬರವಣಿಗೆಯಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವಂತಹ ಒಬ್ಬ ಅದ್ಭುತ ಕಥೆಗಾರ, ಒಬ್ಬ ಅದ್ಭುತ ಬರಹಗಾರ ಸುಶಾಂತ್ ಪೂಜಾರಿ ಕನ್ನಡಿಕಟ್ಟೆಯವರನ್ನ ನಾವಿವತ್ತು ನಿಮಗೆ ಪರಿಚಯಿಸಲಿಕ್ಕಿದ್ದೇವೆ. ಬನ್ನಿ ಹೋಗೋಣ. ಸೊ ವೀಕ್ಷಕರೇ, ಫೈನಲಿ ನಾವು ಸುಶಾಂತ್ ಪೂಜಾರಿ ಕನ್ನಡಿಕಟ್ಟೆ ಅವರ ಮನೆಗೆ ತಲುಪಿದ್ದೇವೆ. ಸೊ ಈ ಒಂದು ಸಣ್ಣ ಇಂಟರ್ವ್ಯೂ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸೋಣ. ಸುಶಾಂತನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸೊ ಸುಶಾಂತನ್ನ ನಾನು ನೇರವಾಗಿ ಪ್ರಶ್ನೆಗಳ ಕಡೆಗೆ ಹೋಗ್ತೇನೆ. ಸೊ ಮೊದಲನೇದಾಗಿ ನಿಮ್ಮ ಬರವಣಿಗೆಯ ಬಗ್ಗೆನೇ ಕೇಳ್ತೇನೆ. ನಿಮ್ಮ ಬರವಣಿಗೆಯ ಪಯಣ ಎಲ್ಲಿಂದ ಶುರುವಾಗಿದ್ದು ಮತ್ತೆ ಅದಕ್ಕೆ ಪ್ರೇರಣೆ ಏನು ಅಥವಾ ಪ್ರೇರಣೆ ಯಾರು?
ಬರವಣಿಗೆಗೆ ಪ್ರೇರಣೆ ಯಾರು, ಆ ವ್ಯಕ್ತಿಯಾಗಿ ಯಾರು ಪ್ರೇರಣೆ ಇಲ್ಲ.
ನನ್ನ ಜೀವನವೇ ಪ್ರೇರಣೆ. ಅಂದರೆ ಎಲ್ಲಿ ಹೋದರೂ ಅವಮಾನ ಇತ್ತು ಆ ಕಾಲದಲ್ಲಿ. ಆವಾಗ ಅವಮಾನದಿಂದ ಹೊರಗೆ ಬರಬೇಕಾದ್ರೆ ಏನು ಮಾಡೋದು, ನಮಗೆ ಮೈಂಡ್ ಫ್ರೀ ಆಗಬೇಕಲ್ಲ. ಆ ಟೈಮಲ್ಲಿ ಸ್ವಲ್ಪ ಏನೋ ಕೂತ್ಕೊಂಡು ಗೀಚೋದು. ಆ ಗೀಚಿದ್ದು ಬರ ಎಲ್ಲ ಈ ಫ್ರೆಂಡ್ ಸರ್ಕಲಿಂದ ಮತ್ತು ಕೆಲವು ಸಾಹಿತಿಗಳ ಪರಿಚಯ ಆಯಿತು. ಅಲ್ಲಿಂದ ಅದು ಸ್ವಲ್ಪ ಏನೋ ಇಂಪ್ರೂವ್ ಮಾಡ್ಕೋಬೇಕು ಇಂಪ್ರೂವ್ ಮಾಡ್ಕೋಬೇಕಂತ ಬರಿತಾ ಹೋದೆ. ಅದು ಬರಿತಾ ಹೋದಾಗೆ ಸ್ವಲ್ಪ ಏನೋ ಹೆಸರು ಬಂತು, ಏನೋ ಕೆಲವು ನಾಲ್ಕು ಜನಕ್ಕೆ ಪರಿಚಯ ಆಯಿತು. ಹಾಗೆ ಆಗ್ತಾ ಹೋಯ್ತು, ಮುಂದೆ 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 ಆಗ್ತಾ ಹೋಯ್ತು. ಅದರಿಂದ ಬರಹ ಈಗ ನಡೀತಿದೆ. ಏನು ಹೆಚ್ಚು ಕಲ್ತಿಲ್ಲ, ಬರವಣಿಗೆಯಲ್ಲಿ ಕಲ್ತಷ್ಟು ಮುಗಿಯಲ್ಲ ನಮ್ಮದು. ಈಗಲೂ ಬರೆಯುವಾಗ ಅಕ್ಷರ ದೋಷಗಳು ಅದು ಇದು ಇರುತ್ತೆ. ಮತ್ತು ಕೆಲವು ನಮಗಿಂತ ಹಿರಿಯ ಕವಿಗಳೆಲ್ಲ ಸಪೋರ್ಟಿಂದ, ಅಂದರೆ ಕೆಲವು ಅಕ್ಷರ ದೋಷ ಇದ್ದಾಗ ಹೀಗೆ ಬರಿಬಾರ್ದು ಸುಶಾಂತ್, ಹೀಗೆ ಬರಿಬೇಕು, ಹೀಗೆ ಬರಿಬಾರ್ದು, ಹೀಗೆ ಬರಿಬೇಕು. ಅದರಲ್ಲಿ ನಮ್ಮದೊಂದು ಕಾವ್ಯ ಕುಸುಮ ಸಾಹಿತ್ಯ ಬಳಗ ಅಂತಿದೆ. ಅಂಥ ಬಳಗಗಳಿಂದ ಮತ್ತು ಮೊದಲು ನನಗೆ ಕೆಲವು ಕವಿಗಳು ನನಗೆ ಸಪೋರ್ಟ್ ಮಾಡಿದ್ದಾರೆ. ಅಂಥವರನ್ನೆಲ್ಲ ಈ ಟೈಮಲ್ಲಿ ನಾನು ನೆನಪಿಸ್ಕೋಬೇಕಲ್ಲ. ಅಂಥವರಿಂದಲೇ ಈ ಬರವಣಿಗೆ ಲೋಕಕ್ಕೆ ನನಗೇನೋ ಒಂದು ಏನೋ ಒಂದು ಒಂದು ಎಂತ ಹೇಳಿದ್ರೆ ಪ್ರೇರಣೆ ಆಯ್ತು ಅಂತ ಹೇಳ್ಬೋದು ಅಷ್ಟೆ.
ಪ್ರೇರಣೆ ಆಗುತ್ತೆ. ಸೊ ನೀವು ನಿಮ್ಮ ಬದುಕಿನಲ್ಲಿ ಆದಂತಹ ಅವಮಾನಗಳಿಂದನೇ ಪ್ರೇರಣೆಗೊಂಡು ನೀವು ಬರವಣಿಗೆ ಕ್ಷೇತ್ರಕ್ಕೆ ಬಂದ್ರಿ.
ಹ್ಞೂ, ಹೌದೌದು
ಅಲ್ಲಿಂದ ಹಿರಿಯರ ಮಾರ್ಗದರ್ಶನದಿಂದ ಈಗ ಆ ಕ್ಷೇತ್ರದಲ್ಲಿ ಮುಂದುವರಿತಾ ಇದ್ದೀರಾ.
ಹೌದೌದು ಹೌದು ಹೌದೌದು.
ಸೊ ನೀವು ಈ ಬದುಕನ್ನ ಸ್ವೀಕರಿಸಿರುವಂತಹ ರೀತಿ ನೋಡಿದಾಗ ನಿಜಕ್ಕೂ ಖುಷಿಯಾಗುತ್ತೆ.
ಹಾಂ
ನಿಮ್ಮ ಈ ಅಂಗವೈಫಲ್ಯತೆ ಏನಿದೆ, ಇದು ನಿಮಗೆ ಬೈ ಬರ್ತ್ ಬಂದಿರೋದಾ ಅಥವಾ ನಂತರ?
ಹಾಂ, ಬೈ ಬರ್ತ್ ಅಂದರೆ ಇದು ಬೈ ಬರ್ತ್ ಹೇಗೆ ಆಗಿರೋದು ಅಂತ ಹೇಳಿದರೆ, ಒಂದು ಡಾಕ್ಟ್ರ್ ಮಿಸ್ಟೇಕ್ ಆಗಿರೋದು. ಡಾಕ್ಟ್ರು ಫೋರ್ಸಿಬಲ್ಲಿ ಡೆಲಿವರಿ ಮಾಡಿರೋದು. ಆಗ ಸಿಸರಿನ್ ಮಾಡಿದರೆ ನಾನು ಹೀಗೆ ಆಗ್ತಿರ್ಲಿಲ್ಲ. ನನ್ನ ತಮ್ಮ ಸಹ ನನ್ನ ಪೊಸಿಷನಲ್ಲಿದ್ದ, ಬಟ್ ಅವನದ್ದು ಸಿಸರಿನ್ ಮಾಡಿದ್ರಿಂದ ಅವನೀಗ ಕರೆಕ್ಟ್ ಇದ್ದಾನೆ, ಅಂದರೆ ಎಲ್ಲ ಥರ ಇದ್ದಾನೆ. ನನ್ನದು ಸಿಸರಿ ಮಾಡಿದರೆ ಕರೆಕ್ಟ್ ಆಗ್ತಿತ್ತು, ಬಟ್ ಡಾಕ್ಟ್ರು ಆಗ ಫೋರ್ಸಿಬಲ್ಲಿ ಡೆಲಿವರಿ ಮಾಡುವಾಗ ಕ್ರ್ಯಾಕ್ ಆಗಿದೆ, ಇಲ್ಲಿ ಸೊಂಟ ಎಲ್ಲ ಕ್ರ್ಯಾಕ್ ಆಗಿದೆ. ಬಟ್ ಆ ಡಾಕ್ಟ್ರು ಯಾರು ಡಾಕ್ಟ್ರ್ ಹೇಳಿಲ್ಲ, ಯಾಕೆ ಅಂತ ಹೇಳಿದರೆ ಏನಾದರೂ ಕಂಪ್ಲೇಂಟ್ ಆಗುತ್ತಾ ಅಲ್ಲ ಏನಾದರೂ ಅವ್ರ ಮೇಲೆ ಕೇಸ್ ಆಗುತ್ತಾ, ಆದರೆ ಎದುರಿಗೆ ಹೇಳಿಲ್ಲ. ನಾರವಿಯಲ್ಲಿ ಹೀಗೆ ಆಗಿರೋದು ನನಗೆ.
ಸೊ ಒಂದು ಸಣ್ಣ ನೆಗ್ಲಿಜೆನ್ಸಿ ಇವತ್ತು ನಿಮ್ಮ ಬದುಕನ್ನ ಈ ಪರಿಸ್ಥಿತಿಗೆ ತಂದಿದೆ ಅಂತ ಹೇಳ್ಬೋದು.
ಹೌದೌದು.
ಸೊ ಏನೇ ಆಗಿರಲಿ, ನೀವು ಬದುಕನ್ನ ಸ್ವೀಕರಿಸಿರುವಂಥ ರೀತಿ ನಾನು ಮತ್ತೊಮ್ಮೆ ಹೇಳ್ತಿದ್ದೆ, ನಿಜಕ್ಕೂ ಗ್ರೇಟ್, ತುಂಬಾ ಖುಷಿ ಅನ್ಸುತ್ತೆ.
Thank you, thank you.
So ಮೊದಲನೇದಾಗಿ ನಾನು ಮತ್ತೊಂದು ಬಗ್ಗೆ ವಿಷಯ ಕೇಳೋದಾದ್ರೆ, ಇದು ನನ್ನ ಪರ್ಸನಲ್ ಆದ ಒಂದು ಆಸಕ್ತಿ ಅಂತ ಹೇಳ್ಬೋದು, ನನ್ನ ಒಂದು ಪರ್ಸನಲ್ ಕ್ವಶನ್. ಸೊ ನಾವೆಲ್ಲ ನಮ್ಮ ಬಾಲ್ಯದಲ್ಲಿ ಆಟ ಇರ್ಬೋದು ಅಥವಾ ಆಸ್ ಯೂಶುವಲ್ ಎಲ್ಲರೇ ಯಾವ ರೀತಿ ಬಾಲ್ಯ ಕಲಿತೇವೆ ಆ ರೀತಿ ಕಳೆದಿದ್ವಿ. ಸೊ ನಿಮ್ಮ ಬಾಲ್ಯ ಹೇಗಿತ್ತು? ನೀವು ಬಾಲ್ಯದಲ್ಲಿ ಹೇಗೆ ಸಮಯ ಕಳೀತಾ ಇದ್ದೀರಿ?
ನನ್ನ ಬಾಲ್ಯಕ್ಕೂ ಏನು ಕಡಿಮೆ ಇರಲಿ ಅಂತ ಹೇಳಿದರೆ, ಯಾವುದು ಹೀಗೆ ಸ್ಪೋರ್ಟ್ಸ್ ಆಡ್ತಿರ್ಲಿಲ್ಲ ಅದು ಬಿಟ್ಟರೆ, ನನ್ನ ಫ್ರೆಂಡ್ ಇದ್ದ ಕಿರಣ್ ಅಂತ, ಇಲ್ಲಿ ನಮ್ಮ ಮನೆ ಪಕ್ಕದ ಮನೆ ಹತ್ರ. ಅವರೆಲ್ಲ ನಾವೆಲ್ಲ ಸೇರಿ ಮಾಡದ ಕೀಟ್ಲೆ ಎಲ್ಲ, ಇಲ್ಲಿ ಗುಡ್ಡೆ ಎಲ್ಲ ಅವನು ಎತ್ತಾಕೊಂಡು ಹೋಗ್ತಿದ್ದ, ಏನೆಲ್ಲ ಮಾಡ್ತಿದ್ದು.
ಇದು ಕಿತಾಪತಿಗೆ ಏನು ಕಮ್ಮಿ ಇರಲಿಲ್ಲ. ಆಗ ನಮ್ಮದು ಸ್ವಲ್ಪ ಮೈಂಡ್ ಒಂಥರ ಕ್ರಿಮಿನಲ್ ಮೈಂಡ್. ನಾನೆಲ್ಲ ಐಡಿಯಾ ಕೊಡೋದು, ಮಾಡೋದು ಮಾತ್ರ ಅವರು, ಸಿಕ್ಕಿಬಿರೋದು ಪಾಪ ಅವರು ಬೀಳ್ತಿದ್ರು. ಹಾಗೆ ಬಾಲ್ಯ ಏನೋ ಖುಷಿಯಾಗಿ ಇತ್ತು. ನನಗೆ ಯಾವತ್ತು ಬೇಸರ ಅಂತ ಆಗಿಲ್ಲ. ನನಗೆ ನಂಗೆ ಅಂಗವೈಕಲ್ಯತೆ ಬೇಸರ ಆಗಿಲ್ಲ. ಕೆಲವೊಮ್ಮೆ ಕೆಲವರು ಅವಮಾನ ಮಾಡುವಾಗ ಬೇಸರ ಆಗಿದ್ದುಂಟು. ಅದು ಮತ್ತೆ ನಾನು ಅದನ್ನು ಫಾರ್ಗೆಟ್ ಮಾಡಿ ಇಗ್ನೋರ್ ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡಲ್ಲ.
ಗ್ರೇಟ್, ನಿಜಕ್ಕೂ ಗ್ರೇಟ್ ಅನ್ಸುತ್ತೆ. ಸೊ ನಿಮ್ಮ ಬಾಲ್ಯವು ಕೂಡ ಅಂದ್ರೆ ಸುಶಾಂತ್ ಪೂಜಾರಿ ಅವರು ಕೂಡ ಒಂದು ಪೋಲಿ ಆಗಿ ಇದ್ರು ಬಾಲ್ಯದಲ್ಲಿ ಅಂತ.
ಹೌದು, ತೊಂದರೆ ಇಲ್ಲ, ಅದಕ್ಕೇನು ಕಡಿಮೆ ಇರಲಿಲ್ಲ.
ಸೊ
ಅಂದ್ರೆ ನನ್ನ ಸರ್ಕಲ್ ಆಗಿತ್ತು, ಎಲ್ಲ ಸಪೋರ್ಟ್ ಮಾಡ್ತಿದ್ರು. ಮತ್ತೆ ನನಗೆ ಈಗ ಸ್ವಲ್ಪ ಶರೀರ ದುನ್ನಾಗಿದೆ, ನನಗೆ ಭಾರ ಆಗ್ತಿದೆ. ಆಗ ಸ್ವಲ್ಪ ಕೈಯಲ್ಲಿ ಹಿಡಿಬೇಕಂತ ಇರ್ಲಿಲ್ಲ, ನಾನು ನಡ್ಕೊಂಡು ಹೋಗ್ತಿದ್ದೆ, ಚಿಕ್ಕದಿದ್ದಲ್ಲ. ಆಗ ಏನು ಶರೀರ ಭಾರ ಏನು ಇರಲಿಲ್ಲ. ಇಲ್ಲೆಲ್ಲ ಗುಡ್ಡೆಲ್ಲ ಹತ್ತುಕೊಂಡು ಹೋಗ್ತಿದ್ವು ನಾವು ಸಹ. ಅವಾಗ ಕೈಯಲ್ಲಿ ಹಿಡಿತಿದ್ದ ಕಿರಣ್. ಇಲ್ಲೆಲ್ಲ ನಾವು ಓಡಾಡಿದ ಪ್ಲೇಸ್ ಎಲ್ಲ ಕಡೆ ಹೋಗಿದ್ದೇವೆ ನಾವು.
ಎಂಜಾಯ್ ಮಾಡಿದ್ದೀರಾ ಹಾಗಾದ್ರೆ ಬಾಲ್ಯದಲ್ಲಿ ತುಂಬ.
ಎಂಜಾಯ್ ಮಾಡಿದೆ.
ಸೊ ನಿಮ್ಮ ಬದುಕಿನಲ್ಲಿ ಸುಶಾಂತ್ ರವರೇ ಒಂದು ಮರೆಯಲಾಗದ ಘಟನೆ ಅಂತ ಇದ್ರೆ ಯಾವ್ದಾದ್ರು?
ಮರೆಯಲಾಗದ ಘಟನೆ ನನಗೆ ತುಂಬ ಇದೆ.
ಅದು ಕಹಿ ಆಗಿರ್ಬೋದು ಅಥವಾ ಸಿಹಿ ಆಗಿರ್ಬೋದು, ಯಾವ್ದಾದ್ರು ಒಂದು.
ಅದರಲ್ಲಿ ಒಂದು ಲೆಕ್ಕದಲ್ಲಿ ಅದು ಕಹಿ ಘಟನೆ, ಒಂದು ಲೆಕ್ಕದಲ್ಲಿ ಅದು ಸಿಹಿ ಘಟನೆ. ಬಟ್ ಯಾಕೆ ಅಂತ ಹೇಳಿದ್ರೆ, ನಾನು ಆ ವ್ಯಕ್ತಿ ಮತ್ತೆ ಆ ವಿಷಯವನ್ನು ಹೇಳಲಿಕ್ಕೆ ಬಯಸುದಿಲ್ಲ. ನಾನು ಹಾಸ್ಟೆಲ್ಗೆ ಸೇರುವಾಗ ಒಂದು ರೀತಿಯಲ್ಲಿ ಒಂದು ಅವಮಾನ ಆಗಿತ್ತು. ಆದ್ರೆ ಆ ಅವಮಾನವನ್ನು ಮೆಟ್ಟಿ ನಿಲ್ಲಲಿಕ್ಕೆ ಕಾರಣ ಯಾರಂತ ಹೇಳಿದ್ರೆ ನನ್ನ ಫ್ರೆಂಡ್. ಅವನು ಮುಚ್ಚಳಿಕೆ ಬರೆದು ಕೊಟ್ಟಿದ್ದು, ನಾನು ಇರುವ ತನಕ ಹಾಸ್ಟೆಲಲ್ಲಿ ಏನು ತೊಂದರೆ ಆದ್ರೂ ಅದಕ್ಕೆ ನಾನೇ ಜವಾಬ್ದಾರಿ ಅಂತ ನನ್ನ ಫ್ರೆಂಡ್ ಇವನು ಸಂತೋಷ್ ಬರೆದು ಕೊಟ್ಟಿದ್ರಿಂದ ನಂದು ಎಜುಕೇಶನ್ 7 ವರ್ಷ PG ಆಯಿತು, ಡಿಗ್ರಿ ಆಯಿತು, PUC ಎಲ್ಲ ಅವನಿಂದಲೇ ಆಗಿದೆ ಅಂತ ಹೇಳ್ತೇನೆ ನಾನು. ಮಾತ್ರ ಅವನದು ಸಪೋರ್ಟಲ್ಲಿ ನಾನು ಈಗ ಏನಾದರೂ ದುಡಿತಿರ್ಬೋದು, ಕೆಲಸ ಮಾಡ್ತಿರ್ಬೋದು, ಅಲ್ಲ ಏನೋ ಬರವಣಿಗೆಯಲ್ಲಿ ಕೆಲವೊಮ್ಮೆ ಯಾರಿಗಾದ್ರೂ ಬರೆದು ಕೊಡ್ತೇನೆ, ಪೇಮೆಂಟಿಗೂ ಬರೆದು ಕೊಟ್ಟದ್ದಿದೆ. ಅದು ಎಲ್ಲ ಆಗ್ತಿರೋದು. ನಾನು ಏನಾದರೂ ಈಗ ಸಂಪಾದನೆ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ ಮುಖ್ಯವಾಗಿ ಕಾರಣ ತಂದೆ ತಾಯಿ ಇರ್ಬೋದು. ತಂದೆ ತಾಯಿ ಜೊತೆಗೆ ಹೆಚ್ಚೆಚ್ಚು ಕಾರಣ ಅಂತ ಹೇಳಿದ್ರೆ ನನ್ನ ಗೆಳೆಯ ಸಂತೋಷ್.
ಸೊ ಗೆಳೆಯನ ಸಪೋರ್ಟು ತುಂಬಾ ಇತ್ತು ಅಂತ ಆಯ್ತು.
ಎಲ್ಲರಿಗೂ ಇಂಥ ಗೆಳೆಯ ಸಿಕ್ಕಿದ್ರೆ ಯಾರು ಪೋಲಿಗಳಾಗಲ್ಲ, ಏನೋ ಜೀವನದಲ್ಲಿ ಮುಂದೆ ಹೋಗ್ತಾರೆ. ಯಾಕಂತ ಹೇಳಿದ್ರೆ ನನ್ಗೊಂದು ಸಿಟ್ಟು, ಆಗ ಸಿಟ್ಟು ಜಾಸ್ತಿ ಇತ್ತು. ಕಾರಣ ಏನಂತ ಹೇಳಿದ್ರೆ ನನ್ನ ಈ ಜೀವನ ಎಲ್ಲ ಕಡೆ ಅವಮಾನ ಆಗಿ ನಮ್ಗೆ ಯಾರನ್ನು ನೋಡಿದ್ರು ನಾನಂದ್ರೆ ಹೀಗೆ ಹಾಗೆ ಒಂದು ಗಿಲ್ಟ್ನೆಸ್ ಇರುತ್ತೆ ನೋಡಿ. ಈಗ ಏನಾದ್ರು ಯಾರಾದ್ರೂ ಒಂಚೂರು ಮಾತಾಡಿದ್ರೆ ಊಟದ ತಟ್ಟೆ ಎಲ್ಲ ತೆಗ್ದು ಬಿಸಾಡ್ತಿದ್ದೆ ಅಂತ ಕೋಪ ಇತ್ತು. ಆ ಕೋಪ ಎಲ್ಲ ಕಡಿಮೆ ಮಾಡಿಸಿದೆ ನನ್ನ ಗೆಳೆಯ. ಈಗ ನನಗೆ ತಾಳ್ಮೆ ತುಂಬ ಇದೆ.
ಒಬ್ಬ ಒಳ್ಳೆಯ ಗೆಳೆಯ ಇದ್ರೆ ಒಂದು ಒಳ್ಳೆಯ ಪಾಠವನ್ನ ಕೂಡ ಕಲಿಸ್ತಾನೆ, ಒಳ್ಳೆಯ ಬದುಕನ್ನ ಕೂಡ ರೂಪಿಸ್ತಾನೆ.
ಒಬ್ಬ ಗೆಳೆಯ ಒಂದು ಶಾಲೆಗೆ ಸಮ.
ಅದೇ ಒಂದು ಒಳ್ಳೆಯ ಮಾತು ಹೇಳಿದ್ರು, ಒಬ್ಬ ಗೆಳೆಯ ಒಂದು ಶಾಲೆಗೆ ಸಮ ಅಂತ. ಒಬ್ಬ ಒಳ್ಳೆಯ ಗೆಳೆಯ ಇದ್ರೆ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅನ್ನುವಂಥದಕ್ಕೆ ಸುಶಾಂತ್ ಪೂಜಾರಿ ಕನ್ನಡಿಕಟ್ಟೆ ಅವರು ಒಂದು ಉದಾಹರಣೆ.
ಬೆನಿಫಿಟ್ಸ್ ಇದಕ್ಕೆ ನಾನು ಕಾರಣ. ಅದರ ನಂತರ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಎಷ್ಟು ಸನ್ಮಾನ ಆಗಿರ್ಬೋದು, ಅದಕ್ಕೆ ಮೊದಲ ಬುನಾದಿ ನನ್ನ ಗೆಳೆಯ.
ಸೊ ನಿಮ್ಮ ಒಂದು ರೀತಿ ನಿಮ್ಮ ಬದುಕಿಗೆ ಒಂದು ದೊಡ್ಡ ಧೈರ್ಯ, ಒಂದು ದೊಡ್ಡ ಸ್ಥೈರ್ಯ ಅಂತ ಹೇಳಿದ್ರೆ ನಿಮ್ಮ ಗೆಳೆಯ ಅಂತ.
ಅದು ಈಗಲೂ, ಈಗ ಅವನು ಬ್ಯಾಂಗ್ಳೂರಲ್ಲಿ ಇದ್ದಾನೆ. ಆದರೂ ಈಗಲೂ ನನಗೆ ಏನಾದರೂ ಕಷ್ಟ ಅಂತ ಹೇಳಿದರೆ ನಾನು ಕಾಲ್ ಮಾಡೋದು ನನ್ನ ಗೆಳೆಯನಿಗೆ. ನಾನು ಯಾರ ಹತ್ರ ಈಗ ನನ್ನ ಕೈಯಲ್ಲಿ ಅಮೌಂಟ್ ಇರಲಿಲ್ಲ, ಏನಾದರೂ ಇರಲಿಲ್ಲ, ನಾನು ಯಾರಿಗೂ ಕಾಲ್ ಮಾಡಲ್ಲ. ನಾನು ಕಾಲ್ ಮಾಡೋದು ನನ್ನ ಗೆಳೆಯನಿಗೆ, ಸಂತೋಷ್ಗೆ. ಸಂತೋಷ್ ನಿನ್ನಡುಂಡ ಅಂತ ಕೇಳಿದರೆ ತೆಗ್ದು ಹಾಕ್ತಾನೆ. ಅದು ಯಾವಾಗ ಕೊಡ್ತಿ ಏನು ಅದು ಏನು ಕೇಳಲ್ಲ ಅವನು.
ಸೊ ಒಬ್ಬ ನಿಮ್ಮ ಗೆಳೆಯನ ಪಾತ್ರ ತುಂಬಾ ಇದೆ ನಿಮ್ಮ ಬದುಕಿನಲ್ಲಿ, ತುಂಬಾ ಇದೆ.
ತುಂಬ ಪಾತ್ರ ಇದೆ ಜೀವನದಲ್ಲಿ, ಗೆಳೆಯನ ಪಾತ್ರ ತುಂಬ ಇದೆ.
ಸೊ ನಮಗೆ ಒಂದು ವಿಷಯ ತಿಳಿಯಿತು, ಸುಶಾಂತ್ ರವರು ಒಬ್ಬ ಒಳ್ಳೆಯ ದೈವ ಭಕ್ತ ಅನ್ನುವಂಥ ಒಂದು ವಿಚಾರ. ಸೊ ಅದರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ದೈವದ ಆ ಏನು ಭಕ್ತಿ, ಅದರ ಬಗ್ಗೆ ನಿಮ್ಮ ನಿಲುವೇನು?
ನನ್ನ ನಿಲುವು ದೈವದ ಬಗ್ಗೆ ಒಂದು ಟೈಮಲ್ಲಿ ನಾನು ಬರೆದಿದ್ದೇನೆ ಇದು ಸಾಹಿತ್ಯ. ದೈವದ ಬಗ್ಗೆ ಸಾಹಿತ್ಯ ಬರಿಬಾರ್ದು. ದೈವ ಅಂದರೆ ಅದು ನಮ್ಮ ಹಿರಿಯರು ಹೇಗೆ ಪಾಲಿಸಿಕೊಂಡು ಬಂದಿದ್ದಾರೆ. ದೈವಕ್ಕೆ ಆಡಂಬರ ಇಲ್ಲ. ದೈವವನ್ನು ನಾವು ಯಾವತ್ತೂ ಮನಸ್ಸಿಂದ ಪೂಜಿಸಬೇಕು, ಭಕ್ತಿಯಿಂದ ಒಲಿಸಬೇಕು. ಅದನ್ನು ಬಿಟ್ಟು ವಿಡಿಯೋ ಮಾಡೋದು, ಆಡಂಬರ ಮಾಡೋದು, ಅದನ್ನು ಈಗ ನೋಡಿ ನಮ್ಮ ಜಿಲ್ಲೆಯವರಲ್ಲದೆ ಹೊರ ಜಿಲ್ಲೆಯವರು ದೈವದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬರೀತಾರೆ. ಅದಕ್ಕೆ ನಿಲುವು ಕೊಟ್ಟದ್ದೇ ನಾವು, ನಮ್ಮಿಂದಲೇ ಆಗಿರೋದು.
ನಾವು ನಮ್ಮಿಂದಲೇ
ಅದಕ್ಕಾಗಿ ನಾನು ದೈವದ ಬಗ್ಗೆ ಸಾಹಿತ್ಯ ಬರೆಯಲ್ಲ. ಒಂದು ಸಾಹಿತ್ಯ ಬರೆದಿದ್ದೆ, ಅದು ಏನು ತಿಳಿಯದ ಟೈಮಲ್ಲಿ. ಅದಕ್ಕೆ ಅದರ ನಂತರ ನನಗೆ ತಿಳುವಳಿಕೆ ಬಂದ ಮೇಲೆ ಯಾವುದೇ ದೈವದ ಬಗ್ಗೆ ನಾನು ಸಾಹಿತ್ಯ ಬರೀಲಿಕ್ಕೆ ಒಪ್ಪುವುದಿಲ್ಲ. ಯಾವುದೇ ಸಾಂಗಿಗೆ ಯಾರಾದರೂ ದೈವದ ಬಗ್ಗೆ ಸಾಹಿತ್ಯ ಬರೆದು ಕೊಡ್ತೀರಾ, ನಿಮಗೆ ಇಷ್ಟು ಸಂಭಾವನೆ ಕೊಡ್ತೇನೆ ಅಂತ ಹೇಳಿದ್ರು ನಾನು ಬರೆಯುವುದಿಲ್ಲ. ಯಾಕೆ ಅಂತ ಹೇಳಿದರೆ ನಮ್ಮ ಸಂಸ್ಕೃತಿಯನ್ನು ನಾವೇ ಕೊಲೆ ಮಾಡಬಾರ್ದು.
ಕೊಲೆ ಮಾಡ
ತುಳುನಾಡು ಅಂತ ಹೇಳಿದರೆ ಅದಕ್ಕೊಂದು ವಿಶೇಷ ಸಂಸ್ಕೃತಿ ಇದೆ. ದೇವರಿದ್ದು ಯಾರಾದರೂ ಹಾಡು ಕೇಳಿದರೆ ನಾನು ಬರೆದು ಕೊಡ್ತೇನೆ. ದೇವರಿಗೆ ಅಂದರೆ ಮೊದಲಿಂದ ಭಜನೆಲ್ಲ ಇತ್ತು.
ಭಜನೆ.
ನಮ್ಮ ದೈವಗಳಿಗೆ ಪಾರಿ ಮಾತ್ರ, ಪಾರಿ ಸಂಧಿ ಅಂತ ಪಾರಿ ಸಂಧಿಯಲ್ಲಿ ನಡೀತಿದ್ದ ದೈವಗಳಿಗೆ ಭಜನೆ ಮಾಡಿ ನಾವೇ ಕೆಟ್ಟ ದಾರಿಗೆ ಕೊಂಡೋಗ್ತಿದ್ವಿ.
ಅದೇ.
ದೈವ ಅಂತೇಳಿದರೆ ಅದಕ್ಕೆ ನಮ್ಮ ಹಿರಿಯರು ನಂಬಿಕೊಂಡು ಬಂದ ಸಂಸ್ಕೃತಿ ತುಂಬ ಇದೆ. ಅದಕ್ಕೊಂದು ಕಟ್ಟುಪಾಡು ಅಂತಿದೆ. ಅದನ್ನು ನಾವು ಆಡಂಬರದ ಹೆಸರಿಗೆ ಈಗೆಲ್ಲ ಅಲ್ಲಲ್ಲಿ ದೈವಗಳನ್ನು ನಂಬೋದು ಕಾರಣ ಹಣ ಮಾಡೋದು ಅಂತ ಹಣ ಮಾಡೋ ಉದ್ದೇಶ ಇರದೆ ದೈವವನ್ನು ನಿಜವಾಗಿ ನಂಬಿದರೆ ನಮಗೆ ದೈವ ದೇವರು ಯಾವತ್ತು ಕೈ ಬಿಡಲ್ಲ.
ಹೌದು, ಅದೇ
ನನಗೆ ಅದೊಂದು ಏನೋ ನಂಬಿಕೆ, ಪಾಸಿಟಿವ್ ಎನರ್ಜಿ
ಅದೇ ದೈವಭಕ್ತಿ ಏನಿವತ್ತು ಸಂಸ್ಕೃತಿಯ ಚೌಕಟ್ಟನ್ನ ಮೀರಿ ಹೊರಗೆ ಹೋಗ್ತಾ ಇದೆ.
ಮೀರಿ ಹೊರಗೆ ಹೋಗ್ತಿದೆ.
ಸೊ ನಾವೇ ನಮ್ಮ ಸಾಹಿತಿಗಳು.
ಅದಕ್ಕೆ ನೇರ ಕಾರಣ ನಮ್ಮಂಥವರೇ, ನಮ್ಮಂಥ ಸಾಹಿತಿಗಳು, ಕೆಲವೊಂದು ಯೂಟ್ಯೂಬರ್ಸ್ ಆಗಿರ್ಬೋದು, ಕೆಲವೊಂದು ಚಾನಲ್ಗಳಾಗಿರ್ಬೋದು, ಅಥವಾ ಕೆಲವು ಈಗ ದೈವ ನರ್ತಕರಾಗಿರ್ಬೋದು, ದೈವದ ಮುಖಾಲಿಗಳಾಗಿರ್ಬೋದು. ಇವರು ಏನು ಹೇಳ್ತಾರೆ, ಇವರ ಪಬ್ಲಿಸಿಟಿಗೋಸ್ಕರ ಒಬ್ಬ ನಾನು ವಿಡಿಯೋ ಮಾಡಲಿಕ್ಕೆ ಬಿಡ್ತಾರೆ. ವಿಡಿಯೋ ಮಾಡಿ ಅವರನ್ನು ಅದನ್ನೇ ಪೇಜ್ ಮಾಡೋದು, ಅವರದ್ದೇ ಒಂದು ಪೇಜ್, ಅವರ ಹೆಸರಲ್ಲೇ ಪೇಜ್. ಮುಕ್ಕಲ್ದಿಗಳಿಗೆ ಪೇಜ್ ಬೇಕಾ?
ಅದೇ
ಅಲ್ಲ, ದೈವ ನರ್ತಕರಿಗೆ ಪೇಜ್ ಬೇಕಾ? ಅವರ ಪಬ್ಲಿಸಿಟಿಗೋಸ್ಕರ ಪೇಜ್ ಮಾಡಿ ನಮ್ಮ ದೈವದ ಸಂಸ್ಕೃತಿಯನ್ನು ಹಾಳು ಮಾಡೋದು ಸರಿಯಲ್ಲ.
ಅದೇ ಎಲ್ಲರಿಗೂ.
ಅದು ಎಲ್ಲರಿಗೂ. ನಾವಂತೂ ಈಗ ಸಾಹಿತ್ಯ ಅದಕ್ಕೆ ದೈವದ್ದು ಸಾಹಿತ್ಯ ಎಲ್ಲ ಬರೀಲಿಕ್ಕೆ ಹೋಗುದಿಲ್ಲ. ಕಾರಣ ದೈವ ಮೊದಲೇಗಿತ್ತು ಹಾಗೆ ದೈವ ಒಂದು ಪರಿಶುದ್ಧ, ಅದು ಚಿನ್ನದಾಗೆ.
ಚಿನ್ನ ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಸಿಗುದಿಲ್ಲ.
ಮತ್ತೆ
ಹಾಗೆ ದೈವದ ಭಕ್ತಿ ಹಾಗೆ ಒಮ್ಮೆ ನಮ್ಮಿಂದ ದೂರ ಆದ್ರೆ ಮತ್ತೆ ದೈವದ ನಮಗೆ ಏನು, ದೈವ ನಮಗೆ ಒಂದು ಏನು ಆಶೀರ್ವಾದ ಮಾಡೋದು ಏನಾಗಿರ್ಬೋದು, ದೈವ ಒಮ್ಮೆ ಮುನಿದ್ರೆ ಮತ್ತೆ ನಮಗೆ ಬರ್ಕತ್ತಾಗುದಿಲ್ಲ ಅಂತ ಹೇಳ್ತೇವಲ್ಲ ತುಳು ಅಲ್ಲಿ, ಅದು ಅದೇ.
ಮತ್ತೆ ಅದೇ. ಸೊ ಅದೇ ಏನು ಸಂಸ್ಕೃತಿಯ ಚೌಕಟ್ಟನ್ನು ಮೀರಿ ದೈವಾರಾಧನೆ ಹೋಗ್ತಾ ಇದೆ. ಅದಕ್ಕೆ ಮೂಲ ಕಾರಣ ನಮ್ಮ ಕರಾವಳಿ ಭಾಗದ ಜನರೇ. ಸೊ ಆದಷ್ಟು ವಿಡಿಯೋಗಳನ್ನ, ಈ ಸಾಹಿತ್ಯಗಳನ್ನ, ಸಿನಿಮಾಗಳಲ್ಲಿ ದೈವಗಳನ್ನ ತೋರಿಸುವ ರೀತಿಯನ್ನ ನಾವೇ ಬದಲಾವಣೆ ತರಬೇಕಾಗಿದೆ.
ನಾವೇ ನಾವೇ ನಾವೇ. ಬದಲಾವಣೆ ತರಬೇಕು.
ಸೊ ಇದ್ರ ಜೊತೆಗೆ ಮುಂದಿನ ಪ್ರಶ್ನೆ ಕೇಳೋದಾದ್ರೆ, ನಾನು ನಿಮ್ಮ ತುಂಬಾ ಕಥೆಗಳನ್ನು ಓದಲಿಲ್ಲ ಆದ್ರೂ ಒಂದಿಷ್ಟು ಕಥೆಗಳನ್ನು ಓದಿದ್ದೇನೆ.
ಹ್ಮ್ ಹ್ಮ್
ನನಗೆ ನಿಮ್ಮ ಹೆಸರು ಅಲ್ಲಿಂದ ಪರಿಚಯ ಆದದ್ದು.
ಹ್ಮ್.
ನಂತರ ನಿಮ್ಮ ಪರಿಚಯ ಬೇರೆ ರೀತಿಯಲ್ಲಿ ನನ್ನ ಗೆಳೆಯನ ಮುಖಾಂತರ, ಸೂರಜ್ ಮುಖಾಂತರ ನಿಮ್ಮ ಪರಿಚಯ ಆಯಿತು.
ಬೇರೆ ಸ್ವರಾಜಿನಿಂದ ಪರಿಚಯ.
ಸೊ ನಿಮ್ಮ ಕಥೆಗಳನ್ನ ಅದಕ್ಕಿಂತ ಮುಂಚೆನೆ ನಾನು ಓದಿದ್ದೆ. ಸೊ ನಿಮ್ಮ ಕಥೆಗಳಲ್ಲಿ ಕೆಲವೊಂದಿಷ್ಟು ನೈಜತೆಗಳನ್ನು ನಾನು ಗಮನಿಸಿದ್ದೇನೆ. ಅಂದ್ರೆ ಆ ಕಥೆಗಳು ನಿಮ್ಮ ಕೇವಲ ನಿಮ್ಮ ಕಲ್ಪನೆ ಅದ್ದ ಅಥವಾ ಅಲ್ಲಿ ನೈಜತೆಗೆ ಅವಕಾಶ ಇದೆಯಾ?
ಒಂದು ನಾನು ಎಲ್ಲಾದ್ರೂ ಒಂದು ಘಟನೆ ನೋಡಿರ್ತೇನೆ, ಅಲ್ಲ ಯಾರ್ದಾದ್ರೂ ಜೀವನ ನೋಡಿರ್ತೇನೆ. ಈಗ ಒಂದು ಲವ್ ಸ್ಟೋರಿ ಬರ್ದೆ ಅಂತ ತಿಳ್ಕೊಂಡ್ರೆ ಅದು ನಮ್ಮ ಜೀವನದಲ್ಲ, ಅಲ್ಲಿ ನಾನು ಪಾತ್ರ, ಅದು ಬೇರೆಯವರ ಜೀವನ.
ಹ್ಮ್ ಹ್ಮ್
ಕೆಲವೊಮ್ಮೆ ಅದು ಕಲ್ಪನೆ, ಕಲ್ಪನೆಯಲ್ಲಿ ಸಹ ಹೀಗೆ ಇರ್ಬೋದು ಅಂತ ತೋರಿಸ್ಬೋದು ನಾವು.
ಹ್ಮ್ ಹ್ಮ್
ಅಂದ್ರೆ ಪ್ರಪಂಚ ಆಗಿದೆ, ಅದು ನಮ್ಮ ಅಲ್ಲಿ ಅಕ್ಷರವಾಗಿದೆ ಅಷ್ಟೇ.
ಹಾಗೆ ಇದೆ. ಅದೇ ಅದೇ ಈಗ ನೈಜತೆಗೂ ಕಲ್ಪನೆಗೂ ಸಮಾನವಾದ ಸ್ಥಾನವಿದೆ ನಿಮ್ಮ ಬರವಣಿಗೆಯಲ್ಲಿ ಅಂತ ಆಯ್ತು.
ಹಾ, ಸಮಾನ ಸ್ಥಾನ. ಹಾ
ಸುಶಾಂತ್ ರವರೇ, ಯಾವುದಾದ್ರೂ ಒಂದು ಪಾಯಿಂಟ್ ಆಫ್ ವ್ಯೂ ಬದುಕಿನ ಯಾವುದೇ ಒಂದು ಘಟ್ಟದಲ್ಲಿ ಬದುಕು ಸಾಕಪ್ಪ, ಕಷ್ಟ ಆಗ್ತಾ ಇದೆ ಅಂತ ಅನ್ಸಿದ್ಯಾ?
ಹಾ, ತುಂಬ ಸಲ ಅನಿಸಿದೆ.
ಯಾವ ಕಾರಣಕ್ಕೆ, ಒಂದು ಪರ್ಟಿಕ್ಯುಲರ್ ಕಾರಣ?
ಪರ್ಟಿಕ್ಯುಲರ್ ಕಾರಣಕ್ಕೆ ನಾನೊಂದು ದಿನ ಮೂಡುಬಿದ್ರೆಯಲ್ಲಿ ಒಂದು ಬಸ್ಸಿಗೆ ಹತ್ತಿದೆ.
ಹ್ಮ್
ಬಸ್ಸಿಗೆ ನನ್ನ ಫ್ರೆಂಡ್ ಇದ್ದ, ಬಸ್ಸಿಗೆ ಹತ್ತಿಸಿ ಬಿಟ್ಟ. ಕೆಳಗಡೆ ಒಬ್ರು ಅಂತ ತುಂಬ ಆಗಿದೆ, ನಾನು ನಿಮ್ಗೆ ಒಂದು ಘಟನೆ. ಕೆಳಗಡೆ ಒಬ್ರು ಹೇಳ್ತಾರೆ, ಇವನು ಯಾವ ಜನ್ಮದಲ್ಲಿ ಎಂತ ಕರ್ಮ ಮಾಡಿದಾನೆ, ಈ ಜನ್ಮದಲ್ಲಿ ಹೀಗಾಗಿದ್ದಾನೆ.
ಉಂಟು ಮತ್ತೆ.
ಅದು ಏನು ನನಗೆ ಅಷ್ಟರವರೆಗೆ ಯಾವುದು ನೋವು ಅನಿಸ್ಲಿಲ್ಲ. ಎಷ್ಟೋ ದೊಡ್ಡ ದೊಡ್ಡ ಮಾತಾಗಿದೆ, ಎಷ್ಟೋ ಎಷ್ಟೋ ವಿಷಯಗಳು ಚುಚ್ಚಿದ ರೀತಿ ಮಾತಾಡಿದ್ದಾರೆ, ಯಾವುದಕ್ಕೂ ನಾನು ಅಷ್ಟು ಕೇರ್ ಮಾಡಿಲ್ಲ. ಅದು ಏನೋ ಒಂದು ಮನುಷ್ಯ ಒಮ್ಮೆ ಒಂದೊಂದು ರೀತಿಯಲ್ಲಿ ಒಮ್ಮೊಮ್ಮೆ ಕುಗ್ತಾನೆ, ಎಷ್ಟು ಧೈರ್ಯ ಇದ್ರೂ ಒಮ್ಮೊಮ್ಮೆ ಕುಗ್ತಾನೆ.
ಹೌದು, ಅದೇ.
ಅವತ್ತು ನಾನೇನು ಥಿಂಕ್ ಮಾಡಿದ್ದು ಗೊತ್ತಾ ಅಂತ ಹೇಳಿದರೆ, ಇವತ್ತು ಸಾಯ್ಲೇಬೇಕು, ಇನ್ನು ಎಷ್ಟು ಅವಮಾನ, ಈ ಜೀವನ ಬೇಡ ಅಂತ.
ಹ್ಮ್
ಆವಾಗ ನಾನು ಸಾಹಿತ್ಯ ಅದರಲ್ಲಿ ಅಲ್ಲಿ ಯಾವುದ್ರಲ್ಲಿ ಇರಲಿಲ್ಲ, ಬರಿತಿದ್ದೆ. ಏನು ಬರೆದದ್ದು ಸುಮ್ಮನೆ ನಾವು ಏನೋ ರಪ್ಪಲ್ಲಿ ಗೀಚೋದು, ಅದನ್ನು ತೆಗೆದು ಬಿಸಾಡೋದು, ಅದು ಸುಮ್ಮನೆ ಹವ್ಯಾಸ ಅಲ್ವಾ, ಹಾಗೆ ಹಾಗೆ ಬರಿತಿದ್ದೆ.
ಹ್ಮ್ ಹ್ಮ್ ಹವ್ಯಾಸ.
ಅವತ್ತು ನಾನು ವಿಷದ ಬಾಟ್ಲಿ ಇಟ್ಕೊಂಡು ಬಂದಿದ್ದೆ.
ಹ್ಮ್
ಟಾಯ್ಲೆಟಲ್ಲಿ 3 ಸಲ ಆಲೋಚನೆ ಮಾಡಿದ್ದೇನೆ.
ಹ್ಮ್
ಅವತ್ತು ಏನೋ ನನ್ನ ತಾಯಿ ನನಗೆ ತುಂಬ ಕಷ್ಟಪಟ್ಟ ದಿನ ನೆನಪಾಯಿತು.
ಹ್ಮ್
ಅವತ್ತು ಏನು ತಾಯಿ ಕರೆದಾಗೆ ಆಯಿತು.
ಹ್ಮ್ ಹ್ಮ್ ಅದೇ ಒಂದು
ಅದು ನನ್ನ ಭಾವನೆ ಏನೋ ಗೊತ್ತಿಲ್ಲ, ದೇವರ ದೈವಗಳ ಏನೋ ಕರೆದಿರ್ಬೋದು ಅಂತ ನನ್ನ ಆಲೋಚನೆ. ನಮಗೆ ಆಯುಷ್ಯ ಇದ್ದರೆ ನಾವು ಬದುಕ್ತೇವೆ ಅಂತ ಹೇಳಿ ಅದೇ ರೀಸನ್.
ಅದೇ ಅದೇ.
ನಾನು ಅವತ್ತು ಏನು ಅಮ್ಮ ಕರೆದ್ರೆ ಅಮ್ಮ ಕಷ್ಟಪಟ್ಟಿದ್ದು, ಮನೆಯಲ್ಲಿ ತಂದೆ ತಾಯಿ, ತನ್ನ ತಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ನೆನಪಾಯ್ತು ನನಗೆ. ಅಲ್ಲೇ ಬಿಸಾಡಿ ನೀರು ಹಾಕಿ ಬಂದೆ.
ಅದು ಅದೇ ಬದುಕು ಸಾಕಂತಾಗಿರೋದು ಅವತ್ತೇ.
ಅದೊಂದು ಅದೇ ಅದೇ
ಅಂಥದ್ದು ಕೆಲವು ಘಟನೆ ಆಗಿದೆ, ಆದರೆ ಅಂಥ ನಿರ್ಧಾರಕ್ಕೆ ಹೋಗಿಲ್ಲ.
ನಿರ್ಧಾರಗಳು ಬಂದಿರೋದು ಒಂದು ಘಟನೆ.
ಅದೇ.
ಅದೇ
ಮತ್ತೆ ಮನುಷ್ಯ ಅಂತ ಹೇಳಿದ್ರೆ ಎಷ್ಟೇ ಅವನು ಶ್ರೀಮಂತ ಆಗಲಿ, ಎಷ್ಟೇ ಬಡವನಾಗಿರಲಿ, ಜೀವನದಲ್ಲಿ ಒಮ್ಮೆ ಆದ್ರೂ ಬದುಕು ಸಾಕಂತ ಆಗಿರ್ತದೆ.
ಆಗಿರ್ತದೆ, ಖಂಡಿತವಾಗಿ ಆಗಿರ್ತದೆ. ಆದ್ರೆ ಅದೇ ನೀವು ಏನೇ ವಿಕಲಚೇತನ, ನಿಮ್ಗೆ ಏನೇ ಅಂಗವೈಫಲ್ಯತೆ ಇರ್ಬೋದು, ಅದು ಪ್ರಪಂಚಕ್ಕೆ ಮಾತ್ರ. ನಿಮ್ಮ ತಾಯಿಗೆ ನೀವು ಒಬ್ಬ ಮಗನೇ, ನಿಮ್ಮ ಫ್ರೆಂಡಿಗೆ ನೀವು ಒಬ್ಬ ಒಳ್ಳೆ ಫ್ರೆಂಡೇ, ನಿಮ್ಮ ಕುಟುಂಬಸ್ಥರಿಗೆ ನೀವು ಒಬ್ಬ ಒಳ್ಳೆಯ ರಿಲೇಟಿವೇ.
ಹೌದು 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 ಹೌದು.
ಸೊ ಆ ಕಾರಣದಿಂದ ನಿಮ್ಮ ಬದುಕು ಸಾಗ್ತಾ ಇದೆ ಅಂತ ಹೇಳ್ಬೋದು.
ನಾನೀಗ ಹೇಳಿರೋದು ಮಾತ್ರ ಒಬ್ಬ ಗೆಳೆಯನ ಹೆಸರು, ಆದರೆ ನನ್ನಿಂದ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ.
ಅದೇ.
ನನಗೆ ಮುಖ್ಯವಾಗಿ ಒಂದು 5 ಜನ ಫ್ರೆಂಡ್ಸ್ ಇರೋದು. ಒಬ್ಬ ಸಕೇಶ್ ಗುನ್ನಾನ್, ಗೊತ್ತಿರ್ಬೋದು ನಿಮಗೆ, ನಿರೂಪಣೆ MC ಅವನು, ಮತ್ತೆ ಒಬ್ಬ ಪುನೀತ್ ರಾಜ್ ಅಂತ ಗಡ್ಡಡಿ ಅವನು, ಮತ್ತೊಬ್ಬ ಅಶೋಕ್ ಶೆಟ್ಟಿ ಅಂತ ಇದ್ದಾನೆ ನನ್ನ ಫ್ರೆಂಡ್ ಅವರು, ಅವನು.
ಸರಿ. ಗೊತ್ತು ಗೊತ್ತು ಗೊತ್ತು, MC.
ಹೀಗೆ ಮತ್ತು ಹೀಗೆ ನಮ್ಮದೊಂದು ಸರ್ಕಲ್ ಚಿಕ್ಕದು, ಆದರೂ ಹೆಲ್ಪ್ ಆಗುವ ಸರ್ಕಲ್.
ಯಾರು ಯಾರು ನಿಮ್ಮನ್ನು ಬಿಟ್ಟು ಕೊಟ್ಟಿಲ್ಲ ಇಲ್ಲಿವರೆಗೆ.
ಅದು ಮತ್ತೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಎಲ್ಲ ಫ್ರೆಂಡ್ಸ್ಗಳ ಸಪೋರ್ಟಿಂದಲೇ ನಾನು ಇಲ್ಲಿವರೆಗೆ ಬಂದಿರೋದು. ಉದಾಹರಣೆ, ಈಗ ಕೆಲಸ ಮಾಡುವಲ್ಲಿ ಸಹ ನಾನು ಸಪೋರ್ಟಿಂದಲೇ ಕೆಲಸ ಮಾಡ್ತಿದ್ದೇನೆ.
ಈಗ ಮತ್ತೆ ಬೇರೆ ಕ್ವಶನ್ ಕೇಳೋದಾದ್ರೆ, ನಿಮ್ಮನ್ನ ನೋಡಿದಾಗ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಇವನ್ ನಂಗೂ ಕೂಡ ಅಷ್ಟೇ, ಮೊದಲನೇ ಬಾರಿ ನೋಡಿದಾಗ ಆಗಿದ್ದು, ಇವತ್ತು ನೋಡ್ತಾ ಇರುವಾಗಲೂ ಆಗಿರ್ಬೋದು, ತುಂಬಾ ಪಾಸಿಟಿವ್ ಎನರ್ಜಿ ಬರುತ್ತೆ. ಯಾವಾಗ್ಲೂ ನಗ್ತಾನೆ ಎಲ್ಲರನ್ನ ಮಾತನಾಡಿಸ್ತೀರಾ. ಇದಕ್ಕೆ ಪ್ರೇರಣೆ ಏನ್ ನಿಮ್ಗೆ? ಆ ನಗು ಎಲ್ಲಿಂದ ಬರುತ್ತೆ? ಆ ಆತ್ಮಸ್ಥೈರ್ಯ, ಆ ಚೈತನ್ಯ ಎಲ್ಲಿಂದ ಬರುತ್ತೆ?
ಮನುಷ್ಯರಿಗೆ ಕೋಪ ಸಹಜ, ನನಗೂ ಕೋಪ ಬರುತ್ತೆ. ಆದರೆ ಹೊರಗಡೆ ನಾವು ನಮ್ಮ ಕೋಪ ತೋರಿಸಬಾರ್ದು. ತಾಳ್ಮೆ ಇರಬೇಕು, ತಾಳ್ಮೆಯಿಂದ ನಡಿಬೇಕು. ತಾಳ್ಮೆಯಿಂದ ನಡೆಯೋದಕ್ಕೆ ತುಂಬ ಕಷ್ಟ. ಅಂದರೆ ನಾವು ಒಂದೊಂದು ಸಮಯದಲ್ಲಿ ಕೋಪ ನಮ್ಮನ್ನು ಏನಾದರೂ ಮಾಡುತ್ತೆ. ಕೋಪದಿಂದ ನಾವು ತಗೊಂಡುಕೊಂಡ ನಿರ್ಧಾರ ಕೆಟ್ಟದಾಗಿರುತ್ತೆ.
ಕೆಟ್ಟದಾಗಿರುತ್ತೆ.
ಮತ್ತು ನಮ್ಮಿಂದ ಯಾರಿಗೂ ನೋವಾಗಬಾರ್ದು ಅಂತ ನನ್ನೊಂದು ಉದ್ದೇಶ. ಹಾಗಂತ ನಾವು ತುಂಬ ಒಳ್ಳೆ ವ್ಯಕ್ತಿ ಅಂತ ನಾನೇನು ಬಿಂಬಿಸಲ್ಲ. ಯಾಕೆ ಅಂತೇಳಿದರೆ ಮನುಷ್ಯನಲ್ಲಿ ಒಳ್ಳೆ ಗುಣ ಎಷ್ಟಿದೆ ಅಷ್ಟು ಕೆಟ್ಟ ಗುಣ ಇದೆ.
ಅಷ್ಟೇ ಕೆಟ್ಟ ಗುಣಗಳು ಇರ್ತವೆ.
ನಮ್ಮಲ್ಲಿಯೂ ಕೆಟ್ಟ ಗುಣ ಇರ್ಬೋದು. ಅದು ಒಬ್ಬರಿಗೆ ಸರಿ ಅನ್ನಿಸಿದ್ದು ಇನ್ನೊಬ್ಬರಿಗೆ ತಪ್ಪಾಗಿರ್ಬೋದು. ಆದರೆ ನಾವು ಒಬ್ಬರನ್ನು ಮಾತಾಡುವಾಗ ಅವರಿಗೆ ನೋವು ಚುಚ್ಚಿ ಮಾತಾಡೋದು ಯಾಕೆ? ನಾವು ಒಂದು ಆರಾಮಾಗಿ ಅವರ ಹತ್ರ ನಗ್ತಾ ಮಾತಾಡುವ, ಅವರಿಗೆ ಮನಸ್ಸಿಗೆ ಬೇಜಾರು ಮಾಡೋದು ಯಾಕೆ ಅಂತ.
ಅಷ್ಟೇ. ಅದೇ ನೀವು ಆಗ್ಲೇ ಹೇಳಿದ್ರಿ, ನಿಮ್ಮ ಬದುಕಿನಲ್ಲಿ ತುಂಬಾ ಕೊಂಕು ಮಾತುಗಳನ್ನ ಕೇಳಿದ್ದೀರಿ, ಅವಮಾನಗಳನ್ನ ಎದುರಿಸಿದ್ದೀರಿ. ಸೊ ಆ ಸಂದರ್ಭಗಳಲ್ಲಿ ಅದೇ ಸ್ಟಾರ್ಟಿಂಗ್ ಪಾಯಿಂಟ್ ಅಂದ್ರೆ ಲೈಫ್ ನಿಮ್ಗೆ ಯಾವ ಒಂದು ಬುದ್ಧಿ ತಿಳಿತು ಅಂದ್ರೆ ಒಂದು ಏನು ನಾವು ಮೆಚೂರ್ ಆಗುದಂತ ಹೇಳ್ತೇವೆ, ಆ ವಯಸ್ಸಿನಲ್ಲಿ ಅಂತಹ ಮಾತುಗಳನ್ನ ಕೇಳಿದಾಗ ನಿಮ್ಗೆ ಹೇಗೆ ಅನಿಸುತ್ತೆ? ಈಗ ಇವನ್ ನಮಗೂ ಕೂಡ ಆ ಒಂದು ಬುದ್ಧಿ ತೆರೆಯದ ಮಟ್ಟಿಗೆ ನಮ್ಗೆ ಯಾರಾದ್ರೂ ಬೈದ್ರು ಏನು ಅಷ್ಟು ಕೇರ್ ಮಾಡಲ್ಲ. ಅದೇ ಒಂದು ಮೆಚುರಿಟಿ ಬಂದ ಮೇಲೆ ನಮ್ಗೆ ಯಾರಾದ್ರೂ ಸಣ್ಣದಾಗಿ ಹಿಂದೆ ಮಾತಾಡಿದ್ರು ಬೈದ್ರು ನಮ್ಗೆ ತುಂಬಾ ಮನಸ್ಸಿಗೆ ಇದಾಗುತ್ತೆ. ನಿಮ್ಗೆ ಹೇಗೆ ಅನಿಸ್ತು?
ಇಲ್ಲಿ ಒಂದು ಟೈಮಲ್ಲಿ ನನ್ನ ತಂದೆ ನನಗೆ, ನನ್ನ ತಂದೆ ತಾಯಿಗೆ ನಾನೊಂದು ಕಲಿಬೇಕು, ಏನಾದ್ರೂ ಇರಲಿ, ನಾವು ನಮ್ಮ ಆಯುಷ್ಯ ಮುಗಿದ್ಮೇಲೆ, ತಂದೆ ತಾಯಿ ಆಯುಷ್ಯ ಮುಗಿದ್ಮೇಲೆ ನನ್ನ ಮಗ ಬೀದಿಯಲ್ಲಿ ಬೀರ್ಬಾರ್ದು ಅಂತ ಅವ್ರಿಗೊಂದಿತ್ತು. ನನ್ನ ತಂದೆ ನನ್ನನ್ನು ಶಾಲೆಗೆ ಕಳಿಸುವಾಗ ಒಬ್ರು ನಮ್ಮ ಊರವರೇ, ನಾವು ಹೆಸರು ಯಾರದ್ದು ಹೇಳಲಿಕ್ಕೆ ಬಯಸುವುದಿಲ್ಲ, ಅವ್ರು ಹೇಳಿದ್ದಾರೆ, ಇನ್ನ ಮಗಕ್ಕೆ 7ನೇ ಕ್ಲಾಸ್ ಯಾವ್ಯಾ ಬೊಕ್ಕೊಂಜಿ ಅಂಗಡಿ ಬಾರ್ದು, ಒಂದು 7ನೇ ಕ್ಲಾಸ್ ಕಲ್ತ್ರೆ ಸಾಕು ಅವನು, ಮತ್ತೊಂದು ಅಂಗಡಿ ಗೂಡ ಅಂಗಡಿ ಹಾಕಿ ಕೊಡು ಅಂತ. ತೊಂದರೆ ಇಲ್ಲ, ದೇವರ ದಯದಲ್ಲಿ ನಾನು ಇಲ್ಲಿವರೆಗೆ ಕಲ್ತಿದ್ದೇನೆ. ಇನ್ನೇನೋ ನನಗೆ ಕೆಲವು ಕನಸಿದೆ, ಅದು ಕೆಲವು ಕನಸನ್ನು ಹೇಳ್ಬಾರ್ದು, ಮಾಡಿ ತೋರಿಸ್ಬೇಕು.
ಅದೇ ಮಾಡಿ ತೋರಿಸು.
ಅದೇ ಹಾಗೆ ನಾನು ಯಾವುದನ್ನು ಯಾರು ಈಗ ನನಗೆ ಯಾರಾದರೂ ತುಂಬ ಅವಮಾನ ಮಾಡಿದರೆ ನಾನು ಮನಸ್ಸಲ್ಲಿ ತಿಳ್ಕೊಳ್ತೇನೆ, ಇವನ ಕರ್ಮ, ಇವನ್ ಇನ್ನೊಮ್ಮೆ ನನ್ನಾಗೆ ಆಗ್ಬೋದು, ಇಲ್ಲಾಂದ್ರೆ ನನ್ನಾಗೆ ಅನುಭವಿಸ್ಬೋದು ಅಂತ ತಿಳ್ಕೊಂಡು ಸುಮ್ಮನೆ ಆಗ್ತೇನೆ.
ಅಷ್ಟೇ, ಆಗ್ಬೋದು. ಅದೇ ಅದೇ. ನೀವು ಅದೇ ನಿಮ್ಮ ಎಜುಕೇಶನ್ ನನ್ಗೆ ಗೊತ್ತಿರಲಿಲ್ಲ, ನನಗೆ ಇವತ್ತು ಸೂರಜ್ ಹೇಳಿದಾಗ ಗೊತ್ತಾಯ್ತು ನೀವು MCom complete ಮಾಡಿದಿರ ಅಂತ. ನಿಜಕ್ಕೂ ಗ್ರೇಟ್ ಅನಿಸ್ತು. ಇವತ್ತು ನೋಡ್ತಾ ಇರುವಂತಹ ಯುವಕರಿಗೆ ಎಲ್ರಿಗೂ ಒಂದು ರೀತಿ ಸ್ಫೂರ್ತಿ ಅಂತಾನೆ ಹೇಳ್ಬೋದು. ನೀವು ಇವತ್ತು ಮನೆಯಲ್ಲಿ ಎಲ್ಲ ಇದ್ದು ಎಲ್ಲ ಸರಿದ್ದವರೇ 10th pass ಮಾಡಿ, ಅಂದ್ರೆ ಎಜುಕೇಶನ್ ಮೇಲೆ ಇಂಟ್ರೆಸ್ಟ್ ಇರೋದಿಲ್ಲ, ಯಾಕೋ ಸುಮ್ಮನೆ ಮನೆಯವರು ಕಾಲೇಜಿಗೆ ಕಲಿಸ್ತಾರೆ ಅಂತ ಹೋಗ್ತಾರೆ ಬರ್ತಾರೆ, ಹಣ ವೇಸ್ಟ್ ಮಾಡ್ತಾರೆ. ಅಂಥದ್ರಲ್ಲಿ ನೀವು ಅಂತ ಅಂಗವೈಫಲ್ಯತೆ ಇದ್ರೂ ಕೂಡ ಅದನ್ನ ಸವಾಲಾಗಿ ಸ್ವೀಕರಿಸಿಕೊಂಡು MCom ಮುಗಿಸಿದ್ದೀರಾ. ಆ ನಿಮ್ಮ ವಿದ್ಯಾಭ್ಯಾಸದ ಜರ್ನಿ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ.
ವಿದ್ಯಾಭ್ಯಾಸದ ಜರ್ನಿ ಅದೇ ನಾನು ಹಾಗೆ ಹೇಳಿದ ಹಾಗೆ ನನ್ನ ಫ್ರೆಂಡ್ಸ್ ತುಂಬ ಸಪೋರ್ಟ್ ಇತ್ತು. ಮತ್ತು ನಾನು ಅಲ್ಲಿ ಕಾಲೇಜಲ್ಲಿದ್ದಾಗ ಲೆಕ್ಚರ್ಸ್ ಇದ್ದು ಸಪೋರ್ಟ್ ಇತ್ತು. ಮತ್ತು ನನಗೆ ಸ್ಕಾಲರ್ಶಿಪ್ ತುಂಬ ತೆಗೆದುಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹರಿಪ್ರಸಾದ್ ಸರನ್ನು ನಾನು ಈ ಸಂದರ್ಭದಲ್ಲಿ ನೆನಪಾಗಬೇಕು. ನಾನು ಕಡಿಮೆ ಅಂದರೂ ಒಂದು 50-80 ಸಾವಿರ ತನಕ ಸ್ಕಾಲರ್ಶಿಪ್ ನನಗೆ ಅವರು ಸರ್, ಅದು ಪ್ರೈವೇಟ್ ಸೆಕ್ಟರಲ್ಲಿ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸೆಕ್ಟರಲ್ಲಿ ಆಗಿರ್ಬೋದು, ಒಬ್ಬ ಅಂಗವಿಕಲರಿಗೆ ಯಾವುದೆಲ್ಲ ಸ್ಕಾಲರ್ಶಿಪ್ ಸಿಗುತ್ತೆ ಅದನ್ನೆಲ್ಲ ತೆಗೆಸಿಕೊಟ್ಟಿದ್ದಾರೆ.
ಹ್ಮ್ ತೆಗೆಸ್ಕೊ.
ಮತ್ತು MCom ಅಲ್ಲಿರುವಾಗ ನಮ್ಮ ಕ್ಲಾಸಲ್ಲಿ ಇರೋದಿದ್ದು ನಾವು 3 ಜನ ಗಂಡು ಮಕ್ಕಳು, ಮತ್ತೆ ಎಲ್ಲರೂ ಹೆಣ್ಣು ಮಕ್ಕಳು. ಈ ಕೆಲವರು ಹೇಳ್ತಾರೆ ಹೆಣ್ಣು ಮಕ್ಕಳಿಗೆ ಜಂಬ ಜಾಸ್ತಿ ಅದು ಇದು ಅಂತ. ನನಗೆ ಅದು ಅನುಭವ ಆಗಿಲ್ಲ. ನನಗೆ ಊಟ ತಂದು ಕೊಟ್ಟಿದ್ದಾರೆ, ನನ್ನ ಬಟ್ಟಲು ತೊಳೆದಿದ್ದಾರೆ, ಎಲ್ಲ ನನ್ನ ಕ್ಲಾಸ್ ಫ್ರೆಂಡ್ಸೇ ಬಟ್ಟಲು ತೊಳೆದಿದ್ದಾರೆ.
ಹ್ಮ್
ಅಲ್ಲಾದ್ರೆ ನಾನು ಈಗ ನಡ್ಕೊಂಡು ಹೋದ್ರೆ ಕೈಯಲ್ಲಿ ಇಟ್ಕೊಂಡು ಹೋಗಿದ್ದಾರೆ ಹೆಣ್ಮಕ್ಳು ಸಹ ಅಂತ. ನನಗೆ ಫ್ರೆಂಡ್ಸ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಈಗ ನಾನು MCom ಅಲ್ಲಿರುವವ್ರದ್ದು ಒಬ್ರಿದ್ದ ಹೆಸರು ಹೇಳಿದ್ರೆ ಒಬ್ಬರಿಗೆ ಬೇಜಾರಾಗ್ಬೋದು, ಅದಕ್ಕೆ ಹೆಸರು ಹೇಳುವುದಿಲ್ಲ.
ಅದೇ ಅದೇ
ನನ್ನ ಕ್ಲಾಸ್ ಇದ್ದ ಎಲ್ಲ ಹೆಣ್ಮಕ್ಳು ನನಗೆ ಸಪೋರ್ಟ್ ಮಾಡಿದ್ದಾರೆ.
ಎಲ್ಲ ಅದೇ.
ಅದರ ಜೊತೆಗೆ ನಾವು ಇದ್ದಿದ್ದು ಇಬ್ಬರು ಗಂಡು ಮಕ್ಕಳು, ಶ್ರೀರಾಮ್ ಭಟ್ ಮತ್ತೆ ನಾನು ಮತ್ತೆ ಬಾರೋಣ, ಇವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಬೆಳಿಗ್ಗೆ ನಾವು ಒಂದೇ ಹಾಸ್ಟೆಲಲ್ಲಿ ಒಂದೇ ರೂಮಲ್ಲಿ ಇದ್ವು. ಬೆಳಿಗ್ಗೆ ಎದ್ದು ಸಂಜೆ ಬರುವವರೆಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಅಂದ್ರೆ ನೀವು ಹಾಸ್ಟೆಲಲ್ಲಿ ಇದ್ದುಕೊಂಡು MCom ಮಾಡಿರೋದು.
MCom ಮಾಡಿ.
ಬಾಲ್ಯದಲ್ಲಿ ಹೇಗಿತ್ತು ನಿಮ್ಮ ಶಿಕ್ಷಣ? ಅಂದ್ರೆ ನಿಮ್ಮನ್ನು ಶಾಲೆಗೆ ಕರ್ಕೊಂಡು ಹೋಗುವುದಾಗಿರ್ಬೋದು, ಅಲ್ಲಿಂದ ಕರ್ಕೊಂಡು ಬರೋದಾಗಿರ್ಬೋದು.
ಬಾಲ್ಯದಲ್ಲಿ ಚಿಕ್ಕದಿರುವಾಗ ನನ್ನನ್ನು ತಾಯಿ ಎತ್ತಿಕೊಂಡು ಹೋಗ್ತಿದ್ರು, ಮತ್ತೆ ತಂದೆ ಸೈಕಲಲ್ಲಿ ಕರ್ಕೊಂಡು ಬರ್ತಿದ್ರು. ಮತ್ತೆ ನನ್ನ ಫ್ರೆಂಡ್ ಇದ್ದ ಕಿರಣ್, ಅವನು ಒಮ್ಮೊಮ್ಮೆ ಹೆಗ್ಲಲ್ಲೆಲ್ಲ ಹಾಕೊಂಡು ಹೋಗ್ತಿದ್ದ, ಒಮ್ಮೊಮ್ಮೆ ನಡ್ಕೊಂಡು ಹೋಗ್ತಿದ್ವು. ಅದು ಆವಾಗ ಟೆನ್ಷನ್ ಇಲ್ಲ, ತಮಾಷೆ.
ಟೆನ್ಷನ್, ತಮಾಷೆ.
ಈಗ ಆಗ್ತಿದೆ ಬಾಲ್ಯದ ಲೈಫ್ ಒಳ್ಳೇದಿತ್ತು.
ಒಳ್ಳೇದು.
ಈಗ ಅದು ಇದು ಇತ್ತ ಟೆನ್ಷನ್ ಮುಗಿಯೋದೇ ಇಲ್ಲ.
ಈಗ ಮುಗಿಯೋದಿಲ್ಲ. ಅದೇ ಬೆಳೀತಾ ಬೆಳೀತಾ ಮತ್ತೆ ಮಕ್ಕಳಾಗ್ಬೇಕಂತ ಅನಿಸ್ತದೆ.
ಮಕ್ಕಳಾಗ್ಬೇಕಂತ ಅನಿಸ್ತದೆ.
ಅದೇ ಅದೇ ಮತ್ತೆ ನಿಮ್ಮ ಮಾತನ್ನ ಕೇಳಿದಾಗ ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬ ನಿಮಗೆ ತುಂಬಾ ಸಪೋರ್ಟ್ ಮಾಡಿದೆ ಅಂತ ಗೊತ್ತಾಗ್ತದೆ. ನಿಮ್ಮ ಕುಟುಂಬದವರ ಬಗ್ಗೆ ಹೇಳೋದಾದ್ರೆ ಅಥವಾ ಅವರ ಏನು ನಿಮ್ಮ ಬದುಕಿನಲ್ಲಿ ಅವರ ಸಪೋರ್ಟ್ ಬಗ್ಗೆ ಹೇಳೋದಾದ್ರೆ?
ನನ್ನ ಕುಟುಂಬದವರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಸಂಬಂಧಿಕರ ಮೇಲೆ ನನಗೆ ಒಂದು ಒಳ್ಳೆಯವರೇ, ಕೆಟ್ಟವರಂತ ಹೇಳಲ್ಲ. ನನಗೆ ಸಪೋರ್ಟ್ ಇದ್ದಿದ್ದೆ ಮನೆಯಲ್ಲಿ, ಮನೆಯವರು. ನೀವು ನಂಬ್ತಿರೋ ಗೊತ್ತಿಲ್ಲ, ನಾನೊಂದು ಸಾಧಾರಣ ಡಿಗ್ರಿವರೆಗೆ ಬರುವವರೆಗೆ ನಾನು ಸಂಬಂಧಿಕರ ಮನೆಗೆ ವರ್ಷದಲ್ಲಿ ಒಮ್ಮೆ ಹೋಗಿದ್ದೇನೆ ಇಲ್ವಾ ಗೊತ್ತಿಲ್ಲ, ಹೋಗಿದ್ದಿಲ್ಲ ನಾನು.
ಹ್ಮ್ ಹ್ಮ್ ಕಡಿಮೆ.
ಕಡಿಮೆ ಅಂತೇಳಿದರೆ ನನಗೆ ಒಂದು ಇದ್ದಾರೆ ಸಂಬಂಧಿಕರು, ಕೆಲವು ಸಪೋರ್ಟ್ ಮಾಡಿದವರು ತುಂಬ ಜನ ಇದ್ದಾರೆ, ಆದರೆ ಅವಮಾನ ಮಾಡಿದವರು ತುಂಬ ಜನ ಇದ್ದಾರೆ.
ಹ್ಮ್
ಅದು ಸಂಬಂಧಿಕರಂದ್ರೆ ಹಂಗೆ.
ಅದೇ, ಅದಿರುತ್ತೆ. ಸಂಬಂಧದಲ್ಲಿ ಒಂದು ರೀತಿಯ ಮತ್ಸರ ಬೆಳೆಯಬೇಕಾದ್ರೆ ಅದು ಸಾಮಾನ್ಯ. ಇನ್ನು ನಿಮ್ಗೆ ಈ ಬರವಣಿಗೆಯನ್ನ ಬಿಟ್ಟು ಬೇರೆ ಏನಾದ್ರೂ ಹವ್ಯಾಸಗಳಿದೆಯಾ?
ಬರವಣಿಗೆ ಬಿಟ್ಟು ನನಗೆ ಹವ್ಯಾಸ ಅಂತ ಹೇಳಿದರೆ ಒಂದು ಸಾಂಗ್ ಕೇಳ್ಬೋದು, ಕೇಳೋದು ವಯಸ್ಸು.
ಸೊ
ಮತ್ತು ನಾನು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೇಕಂತ ಕೆಲವೊಮ್ಮೆ ಪ್ರಿಪೇರ್ ಆಗ್ತೇನೆ. ಈಗ ಜಾಬ್ ಮಾಡಿಕೊಂಡು ಓದೋದು ತುಂಬ ಕಷ್ಟ.
ಅದೇ
ಆದರೂ ಕೆಲವೊಂದು ಎಕ್ಸಾಮ್ಗೆ ಅಟೆಂಡ್ ಆಗಬೇಕಂತ ಹಾಕಿದ್ದೇನೆ ಅಪ್ಲಿಕೇಶನ್, ಬರಿಬೇಕು.
ಟ್ರೈ. ಅದೇ, ಒಳ್ಳೇದಾಗ್ಲಿ ನಿಮ್ಗೆ. ಅದರಲ್ಲೂ ಕೂಡ ನಿಮ್ಗೆ ಸಕ್ಸಸ್ ಸಿಗ್ಲಿ ಅಂತ ನಾನು ಹೇಳ್ತೇನೆ.
Thank you.
ಮತ್ತೊಂದು ಕಡೆಯದಾಗಿ ಹೇಳೋದಾದ್ರೆ, ಇವತ್ತು ಎಷ್ಟೋ ಜನ ಯುವಕರು ಇರ್ಬೋದು ಅಥವಾ ನಿಮ್ಮಂತೆ ವೈಫಲ್ಯದಿಂದ ಬಳಲ್ತಿರುವವರು ಇರ್ಬೋದು, ಅವ್ರಿಗೆ ಏನ್ ಸಂದೇಶ ಕೊಡ್ತೀರಾ? ಅಂದ್ರೆ ಇವತ್ತಿನ ಯುವಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಸಣ್ಣ ಬದುಕಿನಲ್ಲಿ ಏನೋ ಒಂದು ಸಕ್ಸಸ್ ಏನೋ ಫೈಲಿಯರ್ ಆಯ್ತು ಅಂದ ತಕ್ಷಣ ಸುಸೈಡ್ ಮಾಡ್ಕೊಳ್ತಾರೆ, ಅಥವಾ ಈ ಅಂಗ ವೈಫಲ್ಯತೆಯಿಂದ ಬಳಲ್ತಿರೋರು ಅವಮಾನ ತಾಳ್ಲಿಕ್ಕೆ ಆಗದೆ ಸುಸೈಡ್ ಮಾಡ್ಕೊಳ್ತಾರೆ. ಸೊ ಅಂಥವರಿಗೆ ನಿಮ್ಮ ಸಂದೇಶ ಏನು?
ನೀವು ಬಾಲ್ಯದಲ್ಲಿರುವಾಗ ನಿಮ್ಮ ಲೈಫು ಹೇಗಿತ್ತು? ತಟಪಟ ಹೊಡಿತಿರ್ಲಿಲ್ಲ.
ಹೌದು,
ಈಗಿನ ಮಕ್ಕಳಿಗೆ ಪೆಟ್ಟು ಬೀರಲ್ಲ, ಅದಕ್ಕೆ ಡಿಪ್ರೆಷನ್ಗೆ ಹೋಗ್ತಾರೆ.
ಅದಕ್ಕೆ ಅದೇ ಅದೇ ಅದೇ
ಸರಿ ಪೆಟ್ಟು ತಿನ್ಬೇಕಾಗ ಡಿಪ್ರೆಷನ್ ಯಾವುದು ಆಗಲ್ಲ.
ಅದೇ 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 ಅದೇ
ಒಂದು ನೀವು ದುಡ್ದು ಕಲಿತಿದ್ರಿ, ಈಗಿನ ಮಕ್ಕಳಿಗೆ ದುಡಿಯೋದು ಗೊತ್ತಾ?
ಇಲ್ಲ,
ಇಲ್ಲ. ತಂದೆ ತಾಯಿ ಕೇಳಿದ್ದು ತಂದು ಕೊಡ್ತಾರೆ, ತಿನ್ನೋದು, ಮತ್ತೆ ಡಿಪ್ರೆಷನ್.
ಅದೇ
ಎಂತ ಡಿಪ್ರೆಷನ್? ಈಗಿನ ಮಕ್ಕಳು ಡಿಪ್ರೆಷನ್ ಹೋಗ್ಲಿಕ್ಕೆ ನೇರ ಕಾರಣ ತಂದೆ ತಾಯಿ.
ತಂದೆ ತಾಯಿ
ಚಿಕ್ಕದಿ 2ನೇ ಕ್ಲಾಸ್ ಮಗುವಿಗೆ ಮೊಬೈಲ್ ಕೊಡ್ತಾರೆ.
ಮೊಬೈಲ್ ಮೊಬೈಲ್
ಅದು 2ನೇ ಕ್ಲಾಸ್ ಮಗು ಬೇಡ, ಮಗುವಿಗೆ ಊಟ ಮಾಡಬೇಕಾದ್ರೆ 2 ತಿಂಗಳು, ಒಂದು 2 ವರ್ಷದ ಮಗುವಿಗೆ ಊಟ ಮಾಡಬೇಕಾದ್ರೆ ಮೊಬೈಲ್ ತೆಗೆದು ಕೊಡ್ತಾರೆ.
ಮೊಬೈಲ್
ಈಗ ಮಕ್ಕಳಿಗೆ ಮೊಬೈಲೇ ಪ್ರಪಂಚ ಆಗಿದೆ.
ಅದೇ
ಇದು ಹೊರಗಿನ ಯಾವುದಾದ್ರೂ ಆಟ ಗೊತ್ತಿದೆಯಾ ಮಕ್ಕಳಿಗೆ?
ಅದೇ
ಇಲ್ಲ, ಗೊತ್ತಿಲ್ಲ. ಯಾಕೆ ಹೇಳಿ? ಮಕ್ಕಳು ಇದೇ ಪ್ರಪಂಚದಲ್ಲಿದ್ದಾರೆ. ಮಕ್ಕಳು ನಿಜವಾಗಿ ಪ್ರಪಂಚ ತಿಳಿದಿದ್ದಾರೆ ಎನ್ನುವುದಕ್ಕಿಂತ ಮಕ್ಕಳು ಮನೆಯೊಳಗಿನ ಗುಗ್ಗಾಗಿದ್ದಾರೆ.
ಗುಗ್ಗಾಗಿದ್ದಾರೆ ಅಷ್ಟೆ.
ಮತ್ತೆ ನಾನು ಅಂಗವೈಕಲ್ಯತೆಯಿಂದ ನೋವು ಅನುಭವಿಸಿ ಆತ್ಮಹತ್ಯೆ ಮಾಡುವವರಿಗೆ ನಾನು ಹೇಳೋದು ಇಷ್ಟೇ, ಅಂಗವಿಕಲತೆ ಶಾಪ ಅಲ್ಲ. ನನ್ನ ಫ್ರೆಂಡ್ ನನಗೆ ಹೇಳ್ತಿದ್ದ ಮಾತು ನಾನೀಗ ಹೇಳ್ತೇನೆ, ಅಂಗವಿಕಲತೆ ಶಾಪ ಅಲ್ಲ, ಅದು ದೇವರು ಕೊಟ್ಟ ವರ.
ವರ.
ವೀಲ್ ಚೇರಲ್ಲಿ ಕೂತ್ಕೊಂಡು ಪ್ರಪಂಚ ಆಳ್ಬೋದು.
ಅದೇ ಒಳ್ಳೆ ಮಾತು ಹೇಳಿದ್ರಿ. ಇದು ತುಂಬಾ ಜನಕ್ಕೆ ಇನ್ಸ್ಪೈರ್ ಮಾಡ್ತಾರೆ. ನೀವು ವೀಲ್ ಚೇರಲ್ಲಿ ಕೂತ್ಕೊಂಡು ಪ್ರಪಂಚ ಆಳ್ಬೋದು. ನೀವು ಆ ರೀತಿ ಇದ್ದೀರಾ, ಬದುಕ್ತಾ ಇದ್ದೀರಾ ಅಂತ ನನಗೆ ಅನಿಸುತ್ತೆ. ನೀವು ಒಂದು ದಿನ ಇನ್ನೂ ಎತ್ತರದ ಮಟ್ಟಕ್ಕೆ ಬೆಳಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ.
ಇಲ್ಲ, ನಿಮ್ಮಂಥವರ ಸಪೋರ್ಟ್, ತಮ್ಮಂದಿರ ಸಪೋರ್ಟ್ ಎಲ್ಲ ಇರಲಿ.
ಖಂಡಿತ ಖಂಡಿತ ನಮ್ಮ ಸಪೋರ್ಟ್ ಯಾವಾಗಲೂ ಕೂಡ ಇರುತ್ತೆ. ಸೊ ಇದಿಷ್ಟು ಹೊತ್ತು ನಮ್ಮ ಜೊತೆ ಒಂದಷ್ಟು ಮಾತುಕತೆಯನ್ನ ಮಾಡಿದ್ದು ಸುಶಾಂತ್ ಅವರು. ನಿಜಕ್ಕೂ ಇವರ ಒಂದು ಬದುಕು ನಮ್ಗೆಲ್ಲರಿಗೂ ಕೂಡ ಒಂದು ರೀತಿಯ ಪ್ರೇರಣೆ ಅಂತ ಹೇಳ್ಬೋದು. ಅವರಲ್ಲಿರುವಂತಹ ಅಗಾಧ ಜ್ಞಾನ ಆಗಿರ್ಬೋದು, ಅವರು ಬದುಕನ್ನ ಸ್ವೀಕರಿಸಿರುವಂತಹ ರೀತಿ ಆಗಿರ್ಬೋದು. ರಿಯಲಿ ಒಬ್ಬ ಅಂಗವೈಫಲ್ಯತೆಯಿಂದ ಬಳಲ್ತಿರೋ ವ್ಯಕ್ತಿ ಎಂ ಕಾಮ್ ಅನ್ನ ಹಠದಿಂದ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅವರು ಸಾಧನೆಗೆ ಒಂದು ಸೆಲ್ಯೂಟ್ ಹೊಡಿಲೇಬೇಕು. ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮು ಕೂಡ ಪ್ರಿಪೇರ್ ಆಗ್ತಾ ಇದ್ದಾರಂತೆ, ಅದಕ್ಕೂ ಕೂಡ ಆಲ್ the best ಅಂತ ಹೇಳ್ತಾ ಇವತ್ತು ಎಷ್ಟೋ ಯುವಕರಿಗೆ ಇವರೊಂದು ರೀತಿಯ ಸ್ಫೂರ್ತಿ ಅಂತಾನೆ ಹೇಳ್ಬೋದು. ಸೊ ಇವರು ಬದುಕಿನಲ್ಲಿ ಇನ್ನಷ್ಟು ಎತ್ತರದ ಸ್ಥಾನಕ್ಕೆ ಹೋಗ್ಲಿ, ಇವರು ಏನೆಲ್ಲ ಇವರ ಕನಸಿದೆ ಎಲ್ಲವೂ ಈಡೇರ್ಲಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
Thank you. ಅದೇ ನಾನು ಇಷ್ಟು ನಿಮ್ಮ ಹತ್ರ ಮಾತಾಡುವಾಗ ನಾನೀಗ ಕೆಲಸ ಮಾಡುವ ಪಡಂಗಡಿ ಪಂಚಾಯತನ್ನು ಕೂಡ ನೆನಪಿಸ್ಬೇಕು. ಅಲ್ಲಿ ಎಲ್ಲ ನನಗಿಂತ ಸೀನಿಯರ್ಸ್ ಇದ್ದಾರೆ. ಎಲ್ಲರನ್ನು ನನ್ನ ಜೊತೆ ಕೆಲಸ ಮಾಡುವ ಸೀನಿಯರ್ಸ್ ಅಂದ್ರೆ ಅವರು ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಅವ್ರು ಸ್ವಂತ ತಮ್ಮನಂತೆ ನೋಡ್ಕೊಳ್ತಾರೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೇಬೇಕು.
ಹೌದು, ಖಂಡಿತ ಖಂಡಿತ.
ಅವರಿಗೆ ನಾನು ಯಾವತ್ತು ಋಣಿಯಾಗಿರ್ಬೇಕು ಅಂತ ಹೇಳಿದ್ರೆ, ನನ್ನಂತವನಿಗೆ ಒಂದು ಕೆಲಸ ಕೊಟ್ಟಿದ್ದಾರೆ, ನನ್ನಂತವನಿಗೆ ದುಡಿಲಿಕ್ಕೆ ಒಂದು ಅವಕಾಶ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಅವ್ರ ದೊಡ್ಡತನ.
ಅದೇ
ಮತ್ತೆ ನಾನೇನಾದ್ರೂ ವರ್ಕಲ್ಲಿ ತಪ್ಪು ಮಾಡಿರ್ಬೋದು, ಅದನ್ನು ತಿದ್ದಿ ಹೀಗೆ ಮಾಡು ಸುಶಾಂತ್, ಹೀಗೆ ಮಾಡು, ನಾನು ಅವರಿಗೆಲ್ಲ ಚಿಕ್ಕವನು, ಹೀಗೆ ಮಾಡು ಸುಶಾಂತ್, ಹೀಗೆ ಮಾಡು ಅಂತ ತಿದ್ದಿ ತೀಡಿ ಇಲ್ಲಿಯವರೆಗೆ ಸಪೋರ್ಟ್ ಮಾಡಿದ್ದಾರೆ.
ಅದೇ.
ಇನ್ನೂ ಹೇಳ್ತಾರೆ ಅವರು, ನೀನು ಎಷ್ಟರವರೆಗೆ ದುಡಿತೀಯ ಅಲ್ಲಿವರೆಗೆ ನಾವು ಸಪೋರ್ಟ್ ಮಾಡ್ತೇವೆ ಅಂತ. ಮತ್ತೆ ಊಟ ತಂದು ಕೊಡ್ತಾರೆ, ಬಟ್ಟಲು ತೊಳಿತಾರೆ, ಎಲ್ಲ ಸಪೋರ್ಟ್ ಮಾಡ್ತಾರೆ. ಅವರಿಗೆ ನಾನು ಯಾವತ್ತೂ ಋಣಿಯಾಗಿರ್ತೇನೆ.
ಇವರ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಇವರ ಕೊಲೀಗ್ಸ್ ಆಗಿರ್ಬೋದು, ಒಂದು ಒಳ್ಳೆ ಸರ್ಕಲ್ ಅಲ್ಲಿ ಒಂದು ಒಳ್ಳೆ ಸರ್ಕಲ್ ಎರಡೂ ಕಡೆಯೂ ಕೂಡ ಸುಶಾಂತ್ ಅವರಿಗೆ ಸಿಕ್ಕಿದೆ. ಅದು ಅವರ ಅದೃಷ್ಟ ಅಂತಾನೆ ಹೇಳ್ಬೋದು. ಜೊತೆಗೆ ಅವರು ಫ್ರೆಂಡ್ಸ್ ಅನ್ನ ಟ್ರೀಟ್ ಮಾಡುವ ರೀತಿ ಮತ್ತೆ ಅವರ ಕೊಲೀಗ್ಸ್ ಅನ್ನ ಅವರು ಟ್ರೀಟ್ ಮಾಡುವ ರೀತಿ, ಅದು ಅದೇ ರೀತಿ ಅವರು ಹಿಂದೆ ಟ್ರೀಟ್ ಮಾಡ್ತಾ ಇದ್ದಾರೆ ಇವರನ್ನು ಕೂಡ. ಸೊ ಇವರ ಒಳ್ಳೆಯ ಮನಸ್ಸಿಗೆ ಅಂತ ಸರ್ಕಲ್ ಸಿಕ್ಕಿರೋದು ನಿಜಕ್ಕೂ ಒಂದು ರೀತಿಯ ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ನಮ್ಮ ಜೊತೆಗೆ ಸುಶಾಂತ್ ಪೂಜಾರಿ ಅವರ ಕಥೆಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ. ಸೊ ಮತ್ತೊಮ್ಮೆ ನಿಮಗೆ ಧನ್ಯವಾದ ಅಂತ ಹೇಳ್ತಾ
ಧನ್ಯವಾದಗಳು. ನಿಮ್ಮ ಜೀವನ ಒಳ್ಳೇದಾಗ್ಲಿ.
thank you,
ನೀವು ಇನ್ನು ಎಜುಕೇಶನ್ ಮುಗಿದ ಮೇಲೆ ಒಳ್ಳೆ ಒಳ್ಳೆ ಜರ್ನಲಿಸ್ಟ್ಗಳಾಗಿ ಅಂತ ನನ್ನದೊಂದು ಆಶಯ.
thank you, thank you, thank you, thank you.
ಒಳ್ಳೇದು ಮಾಡಲಿ ದೇವರು.
So ಇದಿಷ್ಟು ಹೊತ್ತು ನಮ್ಮ ಜೊತೆ ಸುಶಾಂತ್ ಪೂಜಾರಿ ಅವರಿದ್ರು. ಇದು ಇವತ್ತಿನ ನಮ್ಮ ಇಂಟರ್ವ್ಯೂ ಕತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗುವ. Thank you.